ಆಹಾರ ಶೈಲಿಯನ್ನು ನಾವು ಹೇಗೆ ಬದಲಾಯಿಸ್ಬೋದು?
ಹಾಂ
ಒಂದು ವೇಳೆ ಬಿ ಪಿ ಬಂದಂಥ ಸಂದರ್ಭದಲ್ಲಿ ಆಹಾರ ಶೈಲಿ ನೀವು ಡ್ಯಾಶ್ ಅಂತ ಹೇಳಿದರೆ ಏನದು dashdiet ಅಂತ ಹೇಳಿದರೆ?
ಹೌದು ಹೌದು. ಡ್ಯಾಶ್ ಅಂದರೆ ನಾವು dietary approach to stop hypertension, ಅದನ್ನು ಫುಲ್ ಫಾರ್ಮನ್ನು ನಾವು ಡ್ಯಾಶ್ ಅಂತ ಹೇಳೋದು.
okay ಓಕೆ ಓಕೆ ಹಾಂ ಹಾಂ
ಓಕೆ, ಸೊ ಏ diet ಅಂದರೆ ನಮ್ಮದು ನಾರ್ಮಲಿ ಒಬ್ಬನಿಗೆ salt content two gram per day, two gram per day salt intake ಅವನಿಗೆ ಉಪ್ಪು ಅಷ್ಟು ತಗೊಳ್ಬೋದು.
ಹಾಂ ಹಾಂ ಹಾಂ
Two gram ಉಪ್ಪು, Only two gram.
okay, only two gram. Okay.
ಅದಕ್ಕಿಂತ ಜಾಸ್ತಿ ಆದರೆ ಅವ್ರಿಗೆ ಬಿ ಪಿ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ.
ಹ್ಞೂ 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 ಹ್ಞೂ
ಸೊ ಟೂ ಗ್ರಾಮ್ ಅಂದರೆ it is a very limited quantity, very limited.
ಹೌದು, ಅದೇ ಹೇಳಿದ್ದು.
So ಅದಕ್ಕೆ ನಾವು salt ಕಮ್ ಕಮ್ಮಿ ಇರುವ ಫುಡ್ ತಗೊಳ್ಬೇಕು.
ಹ್ಞೂ ಹ್ಞೂ
ಅಂದರೆ ಆ್ಯಡೆಡ್ salt ಅವಾಯ್ಡ್ ಮಾಡಬೇಕು. ಅಂದರೆ ಪಿಕಲ್ಸ್ ಮತ್ತು ಡ್ರೈ ಫಿಶ್ ಇರ್ಬೋದು, ಇಲ್ಲಾಂದರೆ ಪ್ರಾಸೆಸ್ಡ್ ಫುಡ್.
ಓಕೆ ಹಾಂ ಓಕೆ ಹಾಂ
ಪ್ರಾಸೆಸ್ಡ್ ಫುಡ್ ಪ್ಯಾಕೆಟಲ್ಲಿ ಬರುವ ಎಲ್ಲ ಫುಡ್ ಅಂದರೆ bakery items, maida food and chips, ಅದರಲ್ಲಿ very high salt content.
okay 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 okay
Even ನಾವು ಸ್ವೀಟ್ ಸ್ವೀಟ್ ಶಾಪಲ್ಲಿ ಸಿಕ್ಕುವ ಸ್ವೀಟಲ್ಲಿ ಸಹ ಉಪ್ಪುಂಟು.
ಉಪ್ಪು ಇದೆ.
So because of taste, taste enhance ಮಾಡುತ್ತೆ ಅದು.
ಹಾಂ ಹಾಂ ಹಾಂ
ಸೊ ಬೇಸಿಕಲಿ ನಾವು ಪೇಷಂಟ್ ಹತ್ರ ಏನು ಹೇಳೋದಂದರೆ, you avoid ಇದು ಪ್ರಾಸೆಸ್ಡ್ ಫುಡ್.
ಓಕೆ
ಹೋಮ್ ಫುಡ್ಡಿಗೆ ನೀವು ಕನ್ಫೈನ್ ಮಾಡಿ, ಪ್ರಾಸೆಸ್ಡ್ ಫುಡ್ ವೆರಿ ಮಿನಿಮಲ್ ಇಟ್ಕೊಳ್ಳಿ, ಡೈಲಿ ಪ್ರಾಸೆಸ್ಡ್ ಫುಡ್ ತೊಗೊಳ್ಬೇಡಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಕಂಟ್ರೋಲ್ ಮಾಡಿದರೆ ಆಟೋಮೆಟಿಕ್ ಆಗಿ ನೀವು ಸೇಫ್ಟಿ ರೇಂಜಲ್ಲಿ ಬರ್ತದೆ.
ಖಂಡಿತ ಖಂಡಿತ. ಆದರೂ ಕೂಡ ಹ್ಞೂ
ಆ್ಯಂಡ್ ಸೆಕೆಂಡ್ ಅಂದರೆ ನಾವು ತರಕಾರಿ ಫುಡ್ ಅಂದರೆ ಲೀಫ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್, ಇದು ನಮ್ಮದು ಫುಡ್ಡಲ್ಲಿ ಮೆಜಾರಿಟಿ ಇರಬೇಕು dashdiet ಅಂತ ಹೇಳಿದರೆ.
ಹಾಂ ಹ್ಞೂ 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 ಓಕೆ ಓಕೆ ಓಕೆ
ಮತ್ತು ಫಿಶಲ್ಲಿ ಫಿಶ್ ಆ್ಯಂಡ್ ಚಿಕನ್ ಅಂದರೆ ಫ್ಯಾಟ್ ಇರುವಂಥ ಇದು non veg non veg food.
ಹಾಂ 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 ಓಕೆ
So ಅದನ್ನು ಯೂಸ್ ಮಾಡಿದರೆ ನಾವು dashdiet ಕ್ಯಾಟಗರಿಯಲ್ಲಿ ನಾವು ಕ್ಲಾಸಿಫೈ ಮಾಡ್ಬೋದು. ಸೊ ರೆಡ್ ಮೀಟನ್ನು ಅವಾಯ್ಡ್ ಮಾಡಬೇಕು.
ಹಾಂ ಹಾಂ
ಸೊ ಇಷ್ಟು ಫಾಲೋ ಮಾಡಿದರೆ ನಾವು ಅದು ಬಿ ಪಿಗೆ ಬೆನಿಫಿಟ್ ಆಗುವಂಥ diet.
ಓಕೆ. ಆದರೆ ಏನು ವಿಶೇಷ ಏನು ಅಂತ ಹೇಳಿದರೆ, ನಾನ್ ವೆಜ್ ತಗೊಳ್ಳುವವರಿಗೆ salt ಅಷ್ಟು ನೀವು ಹೇಳಿದಷ್ಟು ಆದರೆ ಸಾಧ್ಯನೇ ಇಲ್ಲ, ಯಾಕಂದರೆ ಅವರ ಎಲ್ಲ ಆಹಾರ ಕೂಡ.
ಕರೆಕ್ಟ್.
ಇಂಥದಕ್ಕೆ ಆಲ್ಟರ್ನೇಟಿವ್ ಏನಾದರೂ ಇದೆಯಾ?
ಕೆಲ ಅವ್ರಿಗೆ ನಾನ್ ವೆಜ್ ಅಂದರೆ ಬೇಕ್ ಮಾಡ್ಬೋದು, ಇಲ್ಲಾಂದರೆ if for example ನಾನು ಚಿಕನ್ ನಾನು ಪ್ರಾಕ್ಟಿಕಲಿ ಹೇಳ್ತೇನೆ ಅಂದರೆ ಕಬಾಬ್ ಕಬಾಬ್ ಟೈಪ್ಸ್ ತಗೊಳ್ಬೋದು.
ಹೌದು, ಅದೇ. ಹಾಂ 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 ಹಾಂ
ಇದು ಕೆಲವು ಇದು ತುಂಬ ಆಯಿಲ್ ಫ್ರೈ ಮಾಡಿದ್ದು ಅವಾಯ್ಡ್ ಮಾಡ್ಬೋದು.
ಓಕೆ ಓಕೆ
ಸೊ ಅದಕ್ಕೆ and low potassium low sodium salt ಅಂತ ಬರುತ್ತೆ.
ಓಕೆ ಹಾಂ okay ಹಾಂ ಹಾಂ
ಓಕೆ, ಸೊ ಅದು ಅದನ್ನು ಯೂಸ್ ಮಾಡ್ಬೋದು. It it is rich in potassium. ಅದು it also taste like salt ಥರ ಎನ್ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ.
salt ಓಕೆ ಹಾಂ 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 ಓಕೆ.
ಸೊ ಅದನ್ನು ಯೂಸ್ ಮಾಡ್ಬೋದು.